ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ದಿನ ನಾನು ಒಂದು ಡೆಕೋರೇಟಿವ್ ಐಡಿಯಾ ತೊಗೊಂಡು ಬಂದಿದ್ದೀನಿ. ನ್ಯಾಚುರಲ್ ಆಗಿ ಮನೆಯಲ್ಲೇ ಬೆಳೆಸಿರುವಂತಹ ವೀಟ್ ಗ್ರಾಸ್ನ ಯೂಸ್ ಮಾಡಿಕೊಂಡು ಬಾಳೆ ಗಿಡನ ಹೇಗೆ ಡೆಕೋರೇಟ್ ಮಾಡೋದು ಅಂತ. ಈ ಬಾಳೆ ಗಿಡ ಎಲ್ಲ ಶುಭ ಸಮಾರಂಭಕ್ಕೂ ನಾವು ಬಾಳೆ ಗಿಡನ ಯೂಸ್ ಮಾಡ್ತೀವಿ. ಮದುವೆ ಸಮಾರಂಭ, ಹಬ್ಬ ಹರಿದಿನ, ಯಾವುದೇ ಶುಭ ಪೂಜೆ ಸಮಾರಂಭ ಇದ್ದರೂ ಕೂಡ ಸಮೃದ್ಧಿಯ ಸಂಕೇತವಾಗಿ ಬಾಳೆ ಗಿಡನ ಯೂಸ್ ಮಾಡ್ತೀವಿ. ಬಾಳೆ ಗಿಡಕ್ಕೆ ಹೇಗೆ ಡೆಕೋರೇಟ್ ಮಾಡೋದು, ಈ ಡೆಕೋರೇಷನ್ನ ಎಲ್ಲ ಹಬ್ಬಗಳಿಗೂ ಯೂಸ್ ಮಾಡ್ಕೋಬೋದು. ಗೌರಿ ಗಣೇಶ ಹಬ್ಬ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಯಾವುದಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ನನಗೆ ಗೊತ್ತಿರುವಂತಹ ಒಂದು ಸಣ್ಣದಾಗಿರುವ ಡೆಕೋರೇಟಿವ್ ಐಡಿಯಾನ ನಿಮಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಈ ಬಾಳೆ ಗಿಡಕ್ಕೆ ಹೇಗೆ ಡೆಕೋರೇಟಿವ್ ಮಾಡೋದು ವೀಟ್ ಗ್ರಾಸಿಂದ ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಚೆನ್ನಾಗಿರುವ ಗೋಧಿನ ತೊಗೊಂಡಿದ್ದೀನಿ. ಒಂದು ಉಳ್ಕ ಆಗಿರಬಾರ್ದು ಮತ್ತು ಕೊಳ್ತೋಗಿರಬಾರ್ದು, ಆ ಥರ ತೊಗೋಬಾರ್ದು. ಒಳ್ಳೆ ಫೈನ್ ಕ್ವಾಲಿಟಿ ಸೀಡ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ನೀರಿನಲ್ಲಿ ನೆನೆ ಹಾಕ್ತೀನಿ. ಸೊ ಇವಾಗ ಅರ್ಧ ಕೆ ಜಿ ಗೋಧಿ ತೊಗೊಂಡು ನೀರಿನಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಈ ಥರನೇ ಒಂದು ದಿನ ನೆನೆ ಹಾಕೋಬೇಕು. ನೆನೆ ಹಾಕೋದಕ್ಕೆ ಮುಂಚೆ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಇದನ್ನು ಎರಡು ಸಲ ಕ್ಲೀನಾಗಿ ಇದರಲ್ಲಿ ಸಣ್ಣ ಸಣ್ಣದು ಚೆನ್ನಾಗಿ ಇಲ್ಲದೆ ಇರೋವಂಥದ್ದು ತೇಲ್ಕೊಂಡು ಬಂದುಬಿಟ್ರೆ ಅದನ್ನು ಚೆಲ್ಬಿಡಬೇಕು. ಇವಾಗ ನಾನು ಒಂದ್ಸಲಿ ಈ ಗೋಧಿನ ತೊಳ್ಕೊಂಡಿದ್ದಾಗಿದೆ. ಇವಾಗ ಇನ್ನೊಂದ್ಸಲಿ ಈ ನೀರನ್ನ ಹಾಕಿಬಿಟ್ಟು ಗೋಧಿನ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಗೋಧಿನ ಚೆನ್ನಾಗಿ ನೀಟಾಗಿ ತೊಳ್ಕೊಂಡಿದ್ದಾಗಿದ್ಮೇಲೆ ನಾನು ಫ್ರೆಶ್ ವಾಟರ್ನ ಹಾಕೊಂಬಿಟ್ಟು ಕ್ಲೀನಾಗಿ ಒಂದು ಪ್ಲೇಟ್ ಮುಚ್ಚಿ ಸೈಡ್ಗೆ ಇಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು. ನಾವು ವಾಶ್ ಮಾಡಿ ಇಟ್ಕೊಂಡಿರೋ ಈ ಗೋಧಿನ ಇಪ್ಪತ್ನಾಲ್ಕು ಗಂಟೆ ಇದನ್ನು ಚೆನ್ನಾಗಿ ನೆನೆಸ್ಕೋಬೇಕು. ಅಂದರೆ ಒಂದು ದಿನ ಇದನ್ನು ಹಾಗೆ ಬಿಟ್ಬಿಡಿ. ಇವಾಗ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ನಾನಿವಾಗ ಇದನ್ನು ಪ್ಲೇಟ್ನ ಓಪನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನೆಂದಿದೆ ಇವಾಗ. ಸೊ ಇವಾಗ ನಾವು ನೆಂದಿರುವಂಥ ವೀಟ್ನ ಕೈಯಿಂದ ಮುಟ್ಟೋದಕ್ಕೆ ಹೋಗಲೇಬಾರ್ದು, ಕೈಯಿಂದ ಮುಟ್ತಾನೆ ಕೂಡ ಇರಬಾರ್ದು. ಇದನ್ನು ಹಾಗೆ ಇದರ ಮೇಲಿರುವ ನೀರನ್ನು ಚೆಲ್ಕೋಬೇಕು. ಇದರಲ್ಲಿರೋ ನೀರನ್ನು ಚೆಲ್ಬಿಟ್ಟು ಬೇರೆ ನೀಟಾಗಿರೋ ನೀರನ್ನು, ಫ್ರೆಶ್ ನೀರನ್ನು ಹಾಕಿ ತೊಳ್ಕೊಬೇಕು. ಆದರೆ ನಾವು ಫಸ್ಟ್ ಸ್ಟೆಪ್ನಲ್ಲಿ ತೊಳ್ಕೊಂಡಿರೋ ಥರ ಈ ಗೋಧಿನ ತೊಳ್ಕೊಳ್ಳೋದಕ್ಕೆ ಹೋಗಬಾರ್ದು ಕೈ ಹಾಕ್ಬಿಟ್ಟು. ಯಾಕೆಂದರೆ ಇದರಲ್ಲಿ ಆಲ್ರೆಡಿ ಸಣ್ಣ ಸಣ್ಣ ಜರ್ಮಿನೇಷನ್ ಸ್ಟಾರ್ಟ್ ಆಗಿರುತ್ತೆ. ಅದಕ್ಕಾಗಿ ನಾವು ಕೈ ಹಾಕಿದ್ರೆ ಜರ್ಮಿನೇಷನ್ ಎಲ್ಲ ಮುರಿದೋಗ್ಬಿಡುತ್ತೆ. ಕೈ ಹಾಕಬಾರ್ದು, ಜಸ್ಟ್ ನೀರು ಹಾಕಿ ಚೆಲ್ಕೋಬೇಕು ಅಷ್ಟೇ. ಈ ನೀರು ಹಾಕಿ ಚೆಲ್ಲಿದಾದಮೇಲೆ ಮನೆಯಲ್ಲೇ ಇಟ್ಕೊಂಡಿರೋ ಟವೆಲ್ಗಳು, ಮೊಳಕೆ ಬರೆಸೋದಕ್ಕೆ ಅಂತ ನಾವು ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಅದನ್ನು ಯೂಸ್ ಮಾಡಿಕೊಂಡ್ರು ನಡೆಯುತ್ತೆ. ಅದರೊಳಗಡೆ ಈ ಥರ ಗೋಧಿನೆಲ್ಲ ಹಾಕೋಬೇಕಾಗುತ್ತೆ. ಟವೆಲ್ ಬೇಕು ಅಂತಲೇ ಏನೂ ಇಲ್ಲ, ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೂ ನಡೆಯುತ್ತೆ.
ನಾನಿಲ್ಲಿ ಈ ಕ್ಲಾತ್ನಲ್ಲಿ ಇವಾಗ ಗೋಧಿನ ಹಾಕೊಂಡ್ಬಿಟ್ಟು ನೀರೆಲ್ಲ ಸೋರಿಸ್ಕೊಂಡ್ಬಿಟ್ಟು ಟೈಟಾಗಿ ಇದನ್ನು ಕಟ್ಟಿಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು. ಇವಾಗ ಇದನ್ನು ಇಪ್ಪತ್ನಾಲ್ಕು ಗಂಟೆ ಹಾಗೆ ಇಡಬೇಕು. ಇಪ್ಪತ್ನಾಲ್ಕು ಗಂಟೆ ಆಗೋವರೆಗೂ ತೆಗೆಯೋದಕ್ಕೆ ಹೋಗಲೇಬಾರ್ದು. ಇದನ್ನು ಕ್ಲೀನಾಗಿ ಇದನ್ನು ಫೋಲ್ಡ್ ಮಾಡಿ ಹಾಗೆ ಪಾತ್ರೆ ಒಳಗೆ ಇಟ್ಬಿಟ್ಟು ಪ್ಲೇಟ್ನ ಮುಚ್ಕೋಬೇಕು. ಈ ರೀತಿ ಮಾಡಿದಾಗ ಇದು ಅದ್ರ ಪಾಡಿಗೆ ಅದು ಮೊಳಕೆ ಬರುತ್ತೆ. ಇವಾಗ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಯಾವ ರೀತಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಜರ್ಮಿನೇಷನ್ ಆಗಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅದು ಮೊಳಕೆ ಹೂವು ಬಂದಿದೆ ನೋಡಿ. ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ ಇದನ್ನು. ಇದು ಇಪ್ಪತ್ನಾಲ್ಕು ಗಂಟೆ ಆಯಿತು. ಇದು ಆದಮೇಲೆ ಇವಾಗ ನಾನು ಅಂದರೆ ಸೆಕೆಂಡ್ ಡೇಗೆ, ಅಂದರೆ ಮೊದಲನೇ ದಿನ ನೆನೆ ಹಾಕಿದ್ವಿ ಇದನ್ನ, ಎರಡನೇ ದಿನ ಮೊಳಕೆ ಬಂದಿದೆ. ಅವತ್ತೇ ನಾನು ಮೊಳಕೆ ಬಂದಿದ್ದ ದಿನವೇ ಚೆನ್ನಾಗಿರುವ ಮಣ್ಣಿಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ನಾನಿವಾಗ ಈ ಥರ ಬೌಲ್ನ ತೊಗೊಂಡಿದ್ದೀನಿ. ಈ ಬೌಲ್ಗೆ ಇವಾಗ ಮಣ್ಣನ್ನ ಹಾಕ್ಕೊತಾ ಇದ್ದೀನಿ. ನಾವು ಚೆನ್ನಾಗಿರುವ ಮಣ್ಣನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ಕಲ್ಲು, ಮಣ್ಣು, ಗಲೀಜು ಯಾವುದೇ ಥರ ಇಲ್ಲದೆ ನೀಟಾಗಿರುವ ಮಣ್ಣನ್ನು ತೊಗೋಬೇಕು. ಅಕಸ್ಮಾತ್ ಈ ಮಣ್ಣಲ್ಲಿ ಏನಾದರೂ ಕಲ್ಲು, ಮಣ್ಣು ಆ ಥರ ಏನಾದರೂ ಇದ್ದರೂ ಕೂಡ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡಿ. ಮತ್ತು ಇದರಲ್ಲಿ ಕಡ್ಡಿಗಳು ಆ ಥರನೂ ಇರುತ್ತೆ, ಅದನ್ನು ಕೂಡ ನೀಟ್ ಮಾಡ್ಕೊಂಬಿಡಿ. ಇದೇ ರೀತಿಯೇ ಇನ್ನೊಂದು ತಟ್ಟೆಗೂ ಸಹ ನಾನು ಹಾಕ್ಕೊತಾ ಇದ್ದೀನಿ ಮಣ್ಣನ್ನ. ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕೋಬೇಕು ಮಣ್ಣನ್ನ. ಅರ್ಧದಷ್ಟು ಮಣ್ಣನ್ನು ಹಾಕ್ಕೋಬೇಕು ಅಷ್ಟೇ, ಫುಲ್ಲು ತುಂಬಿಸ್ಕೋಬಾರ್ದು. ಅರ್ಧದಷ್ಟು ಮಣ್ಣು ಹಾಕಿ ಅದರಲ್ಲಿ ನೀರನ್ನು ಚುಮ್ಮಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು. ಸೊ ನೀರು ಹಾಕಿದ ಮೇಲೆ ಜರ್ಮಿನೇಷನ್ ಆಗಿರೋ ಗೋಧಿಯನ್ನು ಕ್ಲೀನಾಗಿ ಹರಡ್ಕೊತಾ ಇದ್ದೀನಿ. ಎಲ್ಲೂ ಗ್ಯಾಪ್ ಬಿಡದೆ ಇರೋ ಥರ ನೀಟಾಗಿ ಹರಡ್ಕೋಬೇಕು. ಸೊ ಒಂದು ಸ್ವಲ್ಪನೂ ಗ್ಯಾಪ್ ಇರಬಾರ್ದು. ವೀಟ್ ಕಂಪ್ಲೀಟಾಗಿ ಗ್ಯಾಪ್ ಇಲ್ಲದೇ ಬೆಳೆಯುತ್ತೆ. ಸೊ ಬೀಜ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಮಣ್ಣನ್ನು ತೊಗೊಂಡ್ಬಿಟ್ಟು ಮೇಲೆ ಎಲ್ಲ ಕಡೆ ಉದುರಿಸ್ಕೊತಾ ಇದ್ದೀನಿ. ಸೊ ಮಣ್ಣು ಉದುರಿಸ್ದಾದ್ಮೇಲೆ ಸ್ಲೈಟಾಗಿ ಒಂಚೂರು ಚೂರು ಆಲ್ರೆಡಿ ನೀರು ಹಾಕ್ಕೊಂಡಿದ್ದೀವಿ ಮಣ್ಣು ಮೇಲೆ. ಇವಾಗ ಒಂದು ಸ್ವಲ್ಪ ಮಣ್ಣು ನೆನೆಯೋ ಥರ ನೀರು ಹಾಕ್ಕೋಬೇಕು. ಚೂರು ಚೂರೇ ನೀರು ಹಾಕ್ಕೋಬೇಕು ಅಷ್ಟೇ. ಸ್ಪ್ರೇ ಬಾಟಲ್ನಿಂದ ಕೂಡ ನೀವು ಯೂಸ್ ಮಾಡ್ಬೋದು, ಆದರೆ ನಾನು ಕೈಯಿಂದನೇ ಹಾಕ್ಕೊತಾ ಇದ್ದೀನಿ, ಇದೇ ಈಸಿ ಅಂತ. ನಾನಿವಾಗ ಒಂದು ತಟ್ಟೆಗೆ ಏನು ಹಾಕಿದ್ದೀನೋ ಅದೇ ರೀತಿ ಈ ಥರ ಎರಡು ಬೌಲ್ಗೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು. ಸೇಮ್ ಇದಕ್ಕೂ ಕೂಡ ಫಸ್ಟು ನಾವು ಮಣ್ಣು ಹಾಕ್ಕೊಂಬಿಟ್ಟು ಅದ್ರ ಮೇಲೆ ನೀರನ್ನ ಚುಮ್ಮಿಸ್ಕೊಂಬಿಟ್ಟು ಜರ್ಮಿನೇಷನ್ ಬಂದಿರುವ ಗೋಧಿನ ಹಾಕ್ಕೊಂಡ್ಬಿಟ್ಟು ಮತ್ತೆ ಅದ್ರ ಮೇಲೆ ಮಣ್ಣನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರನ್ನು ಚುಮ್ಮಿಸ್ಕೋಬೇಕು. ಮೊದಲನೇ ದಿನ ಮೊಳಕೆ ಕಟ್ಟಿದ್ದೀವಿ, ಎರಡನೇ ದಿನ ಬೀಜ ಹಾಕ್ಕೊಂಡಿದ್ದೀವಿ.
ಇದು ನಮ್ಮ ಮೂರನೇ ದಿನದ ಗ್ರೋತು. ಸ್ಲೈಟಾಗಿ ಒಂದು ಚೂರು ಚೂರು ಕಾಣಿಸ್ಲೋ ಬೇಡವೋ ಅಂತ ಬಂದಿದೆ ನೋಡಿ. ಇದು ನಮ್ಮ ನಾಲ್ಕನೇ ದಿನದ್ದು, ಸ್ವಲ್ಪ ಹೊರಗಡೆ ಬಂದುಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಐದನೇ ದಿನಕ್ಕೆ ನೋಡಿ ತೆಳುವಾಗಿ ಬೆಳೆದಿದೆ ಸ್ವಲ್ಪ. ಇದನ್ನು ಆರನೇ ದಿನಕ್ಕೆ ನೋಡಿದ್ರೆ ಸ್ವಲ್ಪ ಹಸಿರಾಗಿ ಕಾಣಿಸ್ತಾ ಇರುತ್ತೆ, ಒಂಚೂರು ಕವರ್ ಆಗಿರೋ ಥರ ಬೌಲ್ನಲ್ಲಿ. ಮತ್ತು ಏಳನೇ ದಿನಕ್ಕೆ ಇನ್ನೊಂಚೂರು ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಮತ್ತು ಎಂಟನೇ ದಿನಕ್ಕೆ ಒಂಚೂರು ಡಾರ್ಕ್ ಗ್ರೀನ್ ಆಗಿರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇದು ಒಂಬತ್ತನೇ ದಿನಕ್ಕೆ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂತ. ಗ್ರೋತ್ ನೋಡಿ ಈ ರೀತಿ ಇದೆ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಗ್ರೋತ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲೋದಿಲ್ಲ, ಕಣ್ಣು ತುಂಬಿ ಬರುತ್ತೆ, ಆ ಥರ ಇದೆ ಇದು. ಸೊ ಇದರಲ್ಲಿ ಹೇಗೆ ಡೆಕೋರೇಟ್ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ, ಅದು ತೋರಿಸ್ತಾ ಇಲ್ಲ. ಬಾಳೆ ಗಿಡ ಇದರಲ್ಲಿ ಬೆಳೆದಿದೆಯೇನೋ ಅನ್ನೋ ಥರ ಕಾಣಿಸುತ್ತೆ ನಿಮಗೆ, ಆ ಥರ ಡೆಕೋರೇಟ್ ಮಾಡ್ಬೋದು. ಡೆಕೋರೇಟ್ ಮಾಡಬೇಕಾದ್ರೆ ಒಂದು ಚಾಕುನ ತೊಗೊಂಬಿಟ್ಟು ಈ ಮಣ್ಣು ಏನಿದೆ ಇದನ್ನು ಲೂಸ್ ಮಾಡ್ಕೋಬೇಕು. ಸುತ್ತಲೂ ಕೂಡ ಫುಲ್ ಎಣ್ಣಲ್ಲಿ ಲೂಸ್ ಮಾಡ್ಕೋಬೇಕು. ಸ್ವಲ್ಪ ಲೂಸ್ ಮಾಡಿದರೆ ಸಾಕು, ಅದು ಈಸಿಯಾಗಿ ಕದಲುತ್ತೆ. ಈ ಬೌಲ್ನಲ್ಲಿ ಏನಿದೆ ಮಣ್ಣು, ಆ ಸುತ್ತ ಆ ಬೌಲ್ನಲ್ಲಿರೋ ಸುತ್ತ ಮಣ್ಣನ್ನು ನೀವು ಲೂಸ್ ಮಾಡ್ಕೋಬೇಕಾಗುತ್ತೆ. ಲೂಸ್ ಮಾಡ್ಕೊಂಡಿದ್ದಾದಮೇಲೆ ಅದು ಆಟೋಮೆಟಿಕ್ಕಾಗಿ ಆ ಮಣ್ಣು ಅದೇ ಸಮೇತ ಎದ್ದು ಬರುತ್ತೆ. ಆಗ ನಿಮ್ಗೆ ಗೊತ್ತಾಗುತ್ತೆ ಅದು ಗ್ರೋತ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಮಣ್ಣೇ ಆಗಲಿ ಆ ಗ್ರೋತೇ ಆಗಲಿ ಯಾವುದೇ ಕಾರಣಕ್ಕೂ ನೀವು ಏನೇ ಕಾರಣಕ್ಕೂ ಅದು ಬಿದ್ದೋಗದೆ ಇರೋ ರೀತಿಲಿ ಹಾಗೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಜಾಗನೇ ಇಲ್ಲದೆ ಇರೋ ಥರ ಅದು ಬೆಳ್ಕೊಂಡಿರುತ್ತೆ ಗಿಡ, ಅದು ಯಾವುದೇ ಕಾರಣಕ್ಕೂ ಬಿದ್ದೋಗೋದಿಲ್ಲ, ಹಾಗೆ ಮಣ್ಣು ಕೂಡ ಬಿದ್ದೋಗೋದಿಲ್ಲ. ಇವಾಗ ಇದಕ್ಕೆ ಈ ಬೌಲ್ನ ಅವಶ್ಯಕತೆಯೇ ಇರೋದಿಲ್ಲ ಅನ್ನೋ ಥರ ಅದು ಹೊಂದ್ಕೊಂಡ್ಬಿಟ್ಟಿರುತ್ತೆ. ಪ್ರಕೃತಿಯ ಸೃಷ್ಟಿ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಇದನ್ನು ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇದ್ರ ಕೆಳಗೆ ಹೇಗೆ ಬೇರು ಬಿಟ್ಕೊಂಡಿದೆಯೋ ಹಾಗೆ ಮೇಲೆ ಎಷ್ಟು ಸಮೃದ್ಧವಾಗಿ ತುಂಬ ಬ್ಯೂಟಿಫುಲ್ಲಾಗಿ ಗ್ರೋತ್ ಆಗಿದೆ ಅಂತ. ಟೆನ್ ಡೇಸ್ನಲ್ಲಿ ಎಷ್ಟು ಚೆನ್ನಾಗಿ ನೀವು ಬೀಜ ಹಾಕಿದ್ದು ಅಷ್ಟೇ, ಮಣ್ಣೆಲ್ಲ ಎಷ್ಟು ಹೊಂದ್ಕೊಂಡ್ಬಿಟ್ಟಿದೆ ನೋಡಿ. ಈ ಗ್ರಾಸ್ ಕೂಡ ನೋಡಿ ಎಷ್ಟು ಸೂಪರಾಗಿ ಬೆಳೆದಿದೆ ಅಂತ. ಹತ್ತು ದಿನದಲ್ಲಿ ನಿಮಗೆ ಪರ್ಫೆಕ್ಟ್ ಆಗಿರೋ ಗ್ರಾಸ್ ಬರುತ್ತೆ. ಇದನ್ನು ನೀವು ಬಾಳೆ ಗಿಡ ತಂದುಬಿಟ್ಟು ಮಧ್ಯೆ ಹೋಲ್ ಮಾಡ್ಕೊಂಬಿಟ್ಟು ಕೂಡ ಬಾಳೆ ಗಿಡನ ನೆಟ್ಕೋಬೋದು. ಇಲ್ಲಾಂದರೆ ನೀವು ಇದನ್ನೇ ಕೂಡ ಹೂಗಳನ್ನ ಸುತ್ತ ಹರಡ್ಬಿಟ್ಟು ಡೆಕೋರೇಟ್ ಮಾಡ್ಕೋಬೋದು. ನೀವು ಇದನ್ನು ಯಾವ ರೀತಿ ಬೇಕಾದರೂ ಡೆಕೋರೇಟ್ ಮಾಡ್ಕೋಬೋದು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ನೀವು ಇದನ್ನು ಬಾಳೆ ಗಿಡ ತಂದುಬಿಟ್ಟು ಕೂಡ ಡೆಕೋರೇಟ್ ಮಾಡ್ಕೋಬೋದು. ಇಲ್ಲಾಂದರೆ ಹಾಗೇ ಹೂಗಳಿಂದ ಅಲಂಕಾರ ಮಾಡ್ಕೋಬೋದು. ಯಾವ ರೀತಿ ಬೇಕಾದ್ರೂ ನೀವು ಇದನ್ನು ಡೆಕೋರೇಟ್ ಮಾಡ್ಕೋಬೋದು. ನೋಡಿದ್ರಲ್ಲ wheat grass ಹೇಗೆ ರೆಡಿ ಮಾಡ್ಕೋಬೋದು ಅಂತ. ನೀವು ಒಮ್ಮೆ ಟ್ರೈ ಮಾಡಿ. ಮತ್ತು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ನೀವು ಅಲಂಕಾರಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಕನ್ನಡ ಚಾನಲ್ ಆದ Smaya Kalikeಗೆ ಒಂದು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.